ಕ್ಷುಲ್ಲಕ ಕಾರಣಕ್ಕೆ ಓರ್ವ ವ್ಯಕ್ತಿಯ ಮೇಲೆ ಐವರಿಂದ ಹಲ್ಲೆ ಆರೋಪ, ಗಾಯಾಳು ಆಸ್ಪತ್ರೆಗೆ ದಾಖಲಾಗಿರ್ತಕ್ಕಂಥ ಘಟನೆ ಕೋಲಾರ ಜಿಲ್ಲೆಯ srinivasapura ತಾಲೂಕಿನ ಸೋಮಯಾಜಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಆಂಜಪ್ಪ ವೃತ್ತಿಯಲ್ಲಿ ಖಾಸಗಿ ವಾಹನ ಚಾಲಕನಾಗಿದ್ದು ಕೆಲವು ದಿನಗಳ ಕಾಲ ಕೆಲಸ ನಿರ್ವಹಿಸಿ ಜೂನ್ ಹತ್ತೊಂಬತ್ತರಂದು ಸಂಜೆ ಗ್ರಾಮಕ್ಕೆ ಹೋದಂತಹ ಸಂದರ್ಭದಲ್ಲಿ ಪಕ್ಕದ ಗ್ರಾಮವಾದ ಕೂಳಗುರ್ಕಿ ಗ್ರಾಮದ ಅರ್ಜುನ್ ರೆಡ್ಡಿ ಅನ್ನೋರು ಎರಡು ಸಾವಿರ ಹಣವನ್ನ ಸಾಲ ಕೊಡುವಂತೆ ಬೇಡಿಕೆ ಇಟ್ಟಿದ್ದು, ಆ ಸಂದರ್ಭದಲ್ಲಿ ಆಂಜಪ್ಪ ಕೊಡದೇ ಇದ್ದ ಕಾರಣ ಅರ್ಜುನ್ ರೆಡ್ಡಿ ಹಾಗೂ ಸಹಚರರು ಸುಮಾರು ಐದು ಜನರ ಗುಂಪಿನಿಂದ ಆಂಜಪ್ಪ ಮೇಲೆ ಹಲ್ಲೆ ನಡೆಸಿದ್ದಾರೆಂದು, ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಾತಿ ನಿಂದನೆ ಮಾಡಿ ಗಾಯಪಡಿಸಿದ್ದಾರೆಂದು ಆಸ್ಪತ್ರೆಗೆ ದಾಖಲಾಗಿರುವ ಆಂಜಪ್ಪ ಆರೋಪಿಸಿದ್ದಾರೆ. ಇನ್ನು ಘಟನೆ ಕುರಿತು ಆಸ್ಪತ್ರೆಗೆ ಭೇಟಿ ನೀಡಿ ಹಲ್ಲೆಗೊಳಗಾದಂತಹ ಆಂಜಪ್ಪನವರಿಂದ ಹೇಳಿಕೆ ಪಡೆದಂತ srinivasapura ಪಟ್ಟಣ ಪೊಲೀಸರು ಸಣ್ಣಪುಟ್ಟ ಗಲಾಟೆಯಂತೆ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಮುಖಕ್ಕೆ ಬಲವಾದ ಗಾಯಗಳಾಗಿ ಹಲ್ಲುಗಳು ಸಹ ಕಟ್ಟಾಗಿರುವ ಕಾರಣ ಐಪಿಸಿ ಮುನ್ನೂರ ಏಳರ ಅಡಿಯಲ್ಲಿ ಹಾಗೂ ಜಾತಿ ನಿಂದನೆ ಮಾಡಿರುವ ಕಾರಣ ಜಾತಿ ನಿಂದನೆ ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳನ್ನು ಬಂಧಿಸಿ ಸೂಕ್ತ ರೀತಿಯಲ್ಲಿ ನ್ಯಾಯ ದೊರಕಿಸಿಕೊಡಬೇಕಾದ ಪೊಲೀಸರು ಯಾವ ಕಾರಣದಿಂದಾಗಿ ಕಾಟಾಚಾರಕ್ಕೆ ಪ್ರಕರಣ ದಾಖಲು ಮಾಡಿದ್ದಾರೆಂದು ಆಂಜಪ್ಪ ಸಹೋದರ ನಾಗರಾಜು ಆರೋಪಿಸಿದ್ದಾರೆ. ಕೂಡಲೇ ಪೊಲೀಸ್ ಇಲಾಖೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ನಮಗೆ ಸೂಕ್ತ ರೀತಿಯಲ್ಲಿ ನ್ಯಾಯ ದೊರಕಿಸಿಕೊಡಬೇಕು ಅಂತ ಮನವಿ ಮಾಡಿದ್ದಾರೆ.
ನನ್ನ ಹೆಸರು ನಾಗರಾಜ್ ಅಂತ, ನಮ್ಮದು ಸೋಮಯಾಜಲಪಳ್ಳಿ ಗ್ರಾಮ. ಇವರು ನಮ್ಮಪ್ಪ ಮುನಿಯಪ್ಪ ಅಂತ. ಎರಡು ದಿವಸದಿಂದ ಸೋಮಯಾಜಲಹಳ್ಳಿ ಆಂಜಪ್ಪ ಅಂತ ನನ್ನ ತಮ್ಮ ಆಗಬೇಕಾಗಿತ್ತು. ಅವ್ರ ಮೇಲೆ ಒಂದು ಆರು ಜನ ಗಲಾಟೆ ಮಾಡಿ ದಾಂಧಲೆ ಮಾಡಿ ಹೊಡೆದಿದ್ದಾರೆ. ಮೂಗಲ್ಲಿ ರಕ್ತ, ಮೂಗೆಲ್ಲ ಫ್ರ್ಯಾಕ್ಚರ್ ಆಗಿದೆ, ಅಲ್ಲೆಲ್ಲ ಡ್ಯಾಮೇಜ್ ಆಗಿದೆ, ಮತ್ತೆಲ್ಲ ಮುಖಕ್ಕೆಲ್ಲ ಹೊಡೆದಿದ್ದಾರೆ. ಮತ್ತು ಇದ್ರ ವಿಚಾರವಾಗಿ ನಾವು ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ವಿ. ಅವರು ನಾರ್ಮಲ್ ಎಫ್ ಐ ಆರ್ ಹಾಕಿದ್ದಾರೆ, ಇದೇನೋ ನಮ್ಗೆ ಸಮಾಧಾನ ಇಲ್ಲ. ಮತ್ತು ಅವರು ಅವರು ಆರು ಜನನೂ ನಮ್ಮ ತಮ್ಮನ್ನು ಜಾತಿ ನಿಂದನೆ ಮಾಡಿದ್ದಾರೆ. ಅಮ್ಮನ್ನು ಅಕ್ಕನಂತ, ಒಲಿನು ಅಂತ, ನೀನು ಆ ಜಾತಿ ಈ ಜಾತಿ ಏನು ನಮಗೆ ಎದುರು ಹೇಳ್ತೀಯ ಅಂತ ಹೇಳಿ ದೂಷಣೆ ಕೂಡ ಮಾಡಿ ಹೊಡೆದಿದ್ದಾರಂತೆ. ಆ ವಿಚಾರವಾಗಿ ನಾವು ಮಾತಾಡುವಾಗ ಎಫ್ ಐ ಆರಲ್ಲಿ ಇದರಲ್ಲಿ ಏನು ಮೆನ್ಷನ್ ಮಾಡಿಲ್ಲ, ಮಾಮೂಲಿ ಡಮ್ಮಿಯಾಗಿ ಮೆನ್ಷನ್ ಮಾಡಿದ್ದಾರೆ. ಇದು ನಮಗೇನು ಸಮಾಧಾನ ಅನಿಸ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಇನ್ನೊಂದ್ಸರಿ ಎಫ್ ಐ ಆರನ್ನು ಇಲ್ಲ ಅಡಿಷನಲ್ ಎಫ್ ಐ ಆರ್ ಆದರೂ ಮಾಡಬೇಕಂತ. ನಮ್ಮ ಹತ್ರ ಜಾತಿ ನಿಂದನೆ ಮಾಡಿರೋದು, ಜಾತಿ ನಿಂದೆಯಾಗಿ ಆಟ ಜಾತಿ ನಿಂದನೆ ಮಾಡಿರೋದಕ್ಕೆ ಅಟ್ರಾಸಿಟಿ ಕೇಸ್ ಆಗಬೇಕಾ ಆಗಬೇಕು. ಮತ್ತು ಹೊಡೆದು ರಕ್ತ ಬರೋ ಥರ ಗಾಯಗಳಾಗಿ ಮೂಗುದು ಮೂಗು ಮತ್ತು ಹಲ್ಲುಗಳೆಲ್ಲ ಡ್ಯಾಮೇಜ್ ಆಗಿದೆ, ಮುಖ ಎಲ್ಲ ಊದ್ಕೊಂಡಿದೆ, ಬೇರೆ ಬಾಡಿಗಳಿಗೆಲ್ಲ ಹೊಡೆದಿದ್ದಾರೆ. ಇದಕ್ಕೆ ತ್ರೀ not seven case ಆಗಲೇಬೇಕು. ನಮಗೆ ಕಾನೂನು ಮೇಲೆ ನಂಬಿಕೆ ಇದೆ, ಮಾಡಿಕೊಡ್ತೀರಾ ಅಂತ ನಂಬ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಅಡಿಷನಲ್ ಎಫ್ ಐ ಆರ್ ಆಗಿ ಇನ್ನೊಂದು ಮಾಡಿಕೊಡ್ಬೇಕಂತ ನಮ್ಮ ಮಾಧ್ಯಮದ ಮಿತ್ರರ ಮೂಲಕ ಕೇಳ್ತಾ ಇದ್ದೀವಿ.
ಅದೇ ಹಿಂಗೆ ಒಂದು ಸ್ವಲ್ಪ ಅಮೌಂಟ್ ಕೇಳಿದ್ರಕ್ಕೆ ಇಲ್ಲ ಅಂದಿದ್ದಕ್ಕೆ ಹಿಂಗೆ ಹಿಂಗೆ ಸ್ವಲ್ಪ ವಾದ ವಾದ ಬಂದು ಒಂದು ಆರು ಜನ ಬಂದು ಹೊಡೆದ್ಬಿಟ್ರು. ಮುಖದ ಮೇಲೆ ಹೊಡೆದ್ರು ಫಸ್ಟು. ಕೆಳಗಡೆ ಬಿದ್ದೋದ ಮೇಲೆ ಎದ್ದೇಳೋಕ್ಕೆ ಅವಶ್ಯಕತೆ ಇಲ್ದಿರ ಆರು ಜನನೂ ಮುಖ, ಎದೆಗೆ, ತಲೆಗೆ, ಕಾಲಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಹೊಡೆದಾಕ್ಬಿಟ್ರು.
ಏನು ನೀವು ಅಮೌಂಟ್ ಕೊಡಬೇಕಾಗಿತ್ತು ಅವ್ರಿಗೆ?
ಇಲ್ಲ ಇಲ್ಲ, ಹಿಂಗೆ ನಾನು ಡ್ಯೂಟಿಯಲ್ಲಿ ಬಿಟ್ಟು ಹೋದರೆ ಅವಾಗ ಅವಾಗ ಯಾರನ್ನ ಕೇಳಿದ್ರೆ ಒಂದು ನೂರೋ ಇನ್ನೂರೋ ಖರ್ಚಿಗೆ ಅಂತೇಳ್ಬಿಟ್ಟು ಎಣ್ಣೆ ಕಾದಕ್ಕೆ ಅವ್ರ ಖರ್ಚಿಗೆ ಅಂತೇಳಿ ಕೊಡ್ತಾಯಿದ್ದೆ.
ನೀವು ಕೊಡೋದು?
ಹಾಂ, ಯಾವಾಗನ ಕೇಳಿದರೆ ಇಲ್ಲ ಅಂದಿದ್ರೆ.
ಹ್ಞೂ.
ಆವತ್ತಿಲ್ಲ ಅಂದಿದ್ರಕ್ಕೆ ಅದು ಅವರು ಸ್ವಲ್ಪ ಓವರಾಗಿ ಹಾಕಿದ್ರು. ಅದು ಏನಾಯಿತು, ಉಲ್ಟಾ ಮಾಡಿ ಹೊಡೆದಾಕ್ಬಿಟ್ರು.
ಏನು ಕೆಲಸ ಮಾಡೋದು ನೀವು?
Driver.
K S R T C ಡ್ರೈವರಾ?
ಅಲ್ಲಲ್ಲ, ಮಾಮೂಲಿ ಪ್ರೈವೇಟ್ ವೆಜಿಟೇಬಲ್ ಗಾಡಿಗಳು.
ಅವರು ಯಾವ ಊರವರು, ಏನು ಪರಿಚಯಸ್ಥರಾ ನಿಮಗೆ?
ಇಲ್ಲ, ಅವರು ಬಂದು ಕುರುಬರು ಹುಡುಗ, ಅವನ ಹುಡುಗ ಗೊತ್ತು. ಇನ್ನು ಐದು ಜನ ಅವರು ಒಡವೆ ಮುಖಾಂತರ ನನಗೆ ಸ್ವಲ್ಪ ಇದು ಅಂದಾಜು ಗೊತ್ತಾಗಿದೆ.
ಹುಡುಗನ ಹೆಸರೇನು?
ಇದು ರೆಡ್ಡಿ.
ಪೂರ್ ಪೂರ್ತಿ ಹೆಸ್ರೇನು ಗೊತ್ತಾ?
ಪೂರ್ತಿ ಹೆಸರು ಸ್ವಲ್ಪ ಕನ್ಫ್ಯೂಸ್ ಸರ್. ರೆಡ್ಡಿ ಸೀನಪ್ಪನ ಮಗ, ಡಾಬಾ ಹೋಟ್ಲು.
ಯಾವಾಗ ಆಗಿದ್ದು ಗಲಾಟೆ?
ನಿನ್ನೆ ಸಂಜೆ ಒಂದು ಮೂರುವರೆ, ಮೂರು ನಲ್ವತ್ತಲ್ಲಿ ಸರ್.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದು.
ಎಷ್ಟು ದಿನ ಆಯಿತು ಕಂಪ್ಲೇಂಟ್ ಕೊಟ್ಟು?
ಹಾಂ, ನಿನ್ನೆನೇ ಕೊಟ್ಟಿರೋದು.
ನಿನ್ನೆ ಕೊಟ್ಟಿರೋದು.
ಹಾಂ.
ಪೊಲೀಸರು ಬಂದಿದ್ದರಾ?
ಹಾಂ, ಬಂದು ಎಲ್ಲ ತಗೊಂಡೋದ್ರು.